ನಮ್ಮ ಉತ್ತರ ಕರ್ನಾಟಕದಲ್ಲಿ ನೀವು ಬರ್ಬೇಕ್ರಿ, ಹೆಣ್ಮಕ್ಳು ಅಳೋದು ತುಂಬ ಅದ್ಭುತವಾಗಿರುತ್ತೆ. ಎಷ್ಟೋ ಜನ ಹೆಣ್ಮಕ್ಳು ಕವಯಿತ್ರಿಯರಾಗೋಗ್ಬಿಟ್ಟಿರ್ತಾರೆ. ಅವಾಗ ಏನು ಬಣ್ಣಿಸಿ ಬಣ್ಣಿಸಿ ಹಾಡಿ ಹಾಡಿ ಅಳ್ತಿರ್ತಾರೆ. ಗಲ್ಲ ಹಿಡ್ಕೊಂಡು ಆ ಗಂಡಂಗೆ ಹೇಳ್ತಾ ಇದ್ದಾಳೆ ಹೆಂಡತಿ ಒಬ್ಳು, ಅಳ್ತಾ ಅಳ್ತಾ ಇದ್ದಾಳೆ, ಅಯ್ಯೋ ಹೋದೆಲ್ಲ, ಮಾಂಸ ಕೇಳಿದ್ದೆ, ಮಾಡಿಟ್ಟಿದ್ದೆ, ತಿನ್ಲಾರ್ದೆ ಹೋದೆ ಅಲ್ಲ. ಎಷ್ಟು ಸಾರಿ ತಿಂದಿಲ್ಲ ಅವನು, ಈಕೆ ಎಷ್ಟು ಸಾರಿ ನೀಡಿಲ್ಲ, ಕೊನೆಗೆ ತಿನ್ಲಾರ್ದೆ ಹೋದೆಲ್ಲ ಅಂತ ಅಳೋದು. ಒಟ್ಟು ಅಳೋದಕ್ಕೆ ಅಳ್ತಾ ಅಳ್ತಾ ಕವಿ ಕವಯಿತ್ರಿಯರಾಗ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಇನ್ನು ಕೆಲವರು ಅಳು ಬರ್ದಿದ್ರು ಅಳ್ತಿರ್ತಾರೆ, ಅದ್ರಲ್ಲೂ ವಿಶೇಷ ಗಂಡು ಮಕ್ಕಳು. ಯಾಕೆ ಯಾರಾದ್ರೂ ಏನಾದ್ರು ತಿಳ್ಕೊಂಡಾರಲ್ಲ, ನೋಡ ಅಪ್ಪ ಸತ್ತಿದ್ದಾನೆ, ಅಳಂಗೆ ಇಲ್ಲ ಮಾರಾಯ, ಸದ್ಯ ಒಳ್ಳೇದಾಯ್ತು, ಕೀಲಿಕೈ ಸಿಕ್ತು ಅಂತ ಅನ್ಕೊಂತಾರೇನೋ ಅಂಥೇಳಿ ಅಳಕ್ ಪ್ರಯತ್ನ ಪಡ್ತಿರ್ತಾರೆ. ನಾನು ಅಂತೀನಿ, ಆ ಥರ ಅಳೋದು ಬೇಡ. ಆತ್ಮೀಯತೆ ಇದ್ದಾಗ ಆತ್ಮೀಯರು ತೀರ್ಕೊಂಡ್ರೆ ಸ್ವಲ್ಪ ಅಳು ಬರೋದು, ದುಃಖ ಆಗೋದು ಸಹಜ. ಆದ್ರೆ ಬೇರೆಯವ್ರು ಯಾರಾದ್ರೂ ಏನಾರು ಅನ್ಕೊಂಡಾರಲ್ಲ ಅಂತ ಅಳೋದು ಬೇಡ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಪದ್ಧತಿ ಇದೆ, ಈ ಕಡೆ ಇದೆಯಲ್ಲೋ ಗೊತ್ತಿಲ್ಲ, ಈ ಕಡೆನೂ ಇರಬೇಕು ಸಾಮಾನ್ಯವಾಗಿ. ಅಳ್ತಾನೂ ಇರ್ತಾರೆ, ಆ ಕಡೆ ಹೊರಗಡೆ ಪಟಾಕಿನೂ ಸುಡ್ತಿರ್ತಾರೆ. ನೀವು ಸಾಮಾನ್ಯವಾಗಿ ಪಟಾಕಿ ಸುಡೋದು ಯಾವ್ದ್ರ ಸಂಕೇತನಪ್ಪ? ಸಂತೋಷದ ಸಂಕೇತ ಅಲ್ವಾ? ಹಬ್ಬಗಳಲ್ಲಿ, ಈಗ ದೀಪಾವಳಿ ಹಬ್ಬದಲ್ಲಿ, ಗಣಪತಿ ಹಬ್ಬದಲ್ಲಿ ಪಟಾಕಿ ಹಚ್ತಾರೆ, ಏನಕ್ಕೆ? ಖುಷಿಗೋಸ್ಕರ. ಮತ್ತೀಗ ಅಲ್ಲಿ ಸತ್ತಿದಾರಲ್ಲ, ಯಾಕೆ ಪಟಾಕಿ ಹಚ್ತೀರಾ? ಸತ್ತಿದ್ದು ಒಳ್ಳೇದಾಯ್ತು ಅಂತನಾ? ಆ ಹಂಗಾರೆ ಸತ್ತಿದ್ದು ಒಳ್ಳೇದಾಯ್ತು ಅನ್ನೋದಾದ್ರೆ ಪಟಾಕಿ ಹಚ್ಚಿದ್ರೆ ಅಳಬೇಡ್ರಿ, ಅಥವಾ ಅಳೋದಾದ್ರೆ ಪಟಾಕಿ ಹಚ್ಚಬೇಡ್ರಿ. ಎರಡೂ ಮಾಡ್ತಿರಲ್ಲಪ್ಪ, ಅದೇ ದ್ವಂದ್ವ ಅಂತ ಹೇಳೋದು. ಅದಕ್ಕೆ ನಾನು ಹೇಳೋದು, ಸುಮ್ ಸುಮ್ಮನೆ ನಾಟಕೀಯವಾಗಿ ಅಳೋದು ಬೇಡ. ಕೆಲವ್ರು ನೋಡ್ಬೇಕು ನೀವು, ಊರಲ್ಲಿ ಯಾರಿಗೋ ಸುದ್ದಿ ಬ ಹೋಗಿರುತ್ತೆ, ಇಂಥವ್ರು ನಿಮ್ಮ ಅಜ್ಜ ತೀರ್ಕೊಂಡ್ರು, ಅಲ್ಲಿ ಹರಟೆ ಹೊಡ್ಕೊಂಡೇ ಬರ್ತಿರ್ತಾರೆ. ಟ್ಯಾಕ್ಟ್ರಲ್ಲಿ ಬರುವಾಗೆಲ್ಲ ಇನ್ನು ಅಳ್ತಾ ಬರ್ತಿರ್ತಾರಾ? ಇಲ್ಲ, ಹರಟೆ ಹೊಡ್ಕೊಂಡೇ ಬರ್ತಿರ್ತಾರೆ. ಮನೆಗೆ ಬರೋ ತನಕನೂ ಚೆನ್ನಾಗಿರ್ತಾರೆ. ಮನೆಗೆ ಬಂದ್ರು, ಬಾಗಿಲಿಂದ ಒಳಗಡೆ ಬಂದ್ರು ಅಂದ್ರು ಏನಬ್ಬ ಅಬ್ಬ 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 ಶೂರಾಗೋಗ್ಬಿಡ್ತಾರೆ. ಎಲ್ಲರನ್ನು ನೂಕಿ ತಾವು ಹೋಗಿ ಹತ್ತಿದ್ದು ಹತ್ತಿದ್ದೆ ಹತ್ತಿದ್ದು. ಯಾಕೆ ಈ ಥರ? ಅದಕ್ಕೆ ನಾನು ಹೇಳೋದು, ಧೈರ್ಯವಾಗಿರೋಣ, ಸಾವನ್ನ ಒಪ್ಕೊಳ್ಳೋಣ. ಸಾವು ಬಂದಿದೆ, ವಯಸ್ಸಾಗಿತ್ತು ಅಥವಾ ವಿಪರೀತ ರೋಗ ಆಗಿತ್ತು, ಇರಲಿ ಪರವಾಗಿಲ್ಲ, ಹೋದ್ರು ಏನು ತೊಂದರೆ ಇಲ್ಲ. ಮತ್ತು ಇನ್ನು ಅಷ್ಟೆಲ್ಲ ಆದ್ಮೇಲೆ ಹೋಗದೆ ಹೋದ್ರೆ ಇನ್ನು ಭಾರ, ಈ ಮುದುಕ ಯಾವಾಗ ಹೋಗ್ತಾನಪ್ಪ ಯಾವಾಗ ಹೋಗ್ತಾನಪ್ಪ, ಇದೇ ಲೆಕ್ಕಾಚಾರ ನಡೆದಿರುತ್ತಲ್ವ. ಅದಕ್ಕೆ ಸಾವು ಅನ್ನುವಂಥದ್ದು ಕೂಡ ಅದು ಒಳ್ಳೇದು, ಸಾವು ಕೆಟ್ಟದ್ದಲ್ಲ. ಅದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇನ್ನು ನಮ್ಮ ಪ್ರಾಣೇಶ್ ಒಂದ್ ಕಡೆ ಬಹಳ ಚೆನ್ನಾಗಿ ಹಾಸ್ಯ ಮಾಡ್ತಾರೆ. ಸಾವಿನ ಮನೆಯಲ್ಲೂ ಹಾಸ್ಯ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಹೀಗೆ ಒಬ್ಬ ಯಜಮಾನ, ಒಬ್ಬ ಗಂಡ ತೀರ್ಕೊಂಡ್ಬಿಟ್ಟ, ಹೆಂಡತಿ ಆಕೆ ಅಳ್ತಾ ಇದ್ದಾಳೆ. ಹೆಚ್ಚು ಜನ ಸಂಬಂಧಿಕರೇನಿರ್ಲಿಲ್ಲ ಅವ್ರಿಗೆ, ಅವರು ಇವರು ಬಂದಿರಲಿಲ್ಲ, ಬಹಳ ಜನ ಬಂದಿರಲಿಲ್ಲ. ಆದರೂ ಒಬ್ರು ಇಬ್ರು ಯಾರೋ ಬರೋರು, ಮಾತಾಡ್ಸ್ಕೊಂಡು ಹೋಗೋರು. ಆ ಊರಿನ ಗೌಡ ಮಾತಾಡ್ಸೋದಕ್ಕಿಂತ ತಡವಾಗಿ ಬಂದ ಮಧ್ಯಾಹ್ನದ ಮೇಲೆ.
ಎಲ್ಲ ಸುದ್ದಿ ಗೊತ್ತಾಗಿತ್ತು. ತಡವಾಗಿ ಏನೋ ಕೆಲಸದ ನಿಮಿತ್ತ ತಡವಾಗಿ ಬಂದ. ತಡವಾಗಿ ಬಂದಮೇಲೆ ಆಕೆ ಹತ್ತು ಹತ್ತು ಸಾಕಾಗಿ ಸುಮ್ಮನೆ ಕೂತಿದ್ಲು. ಇನ್ನೇನು ಎಲ್ಲ ಬಂದು ಆ ಶ ಹೆಣನ ತಗೊಂಡು ಹೋಗ್ಬೇಕು. ಅಷ್ಟೊತ್ತಿಗೆ ಗೌಡ ಬಂದ. ಗೌಡ ಬಂದ್ರೆ ಗೌಡನ್ ನೋಡಿದ ಕೂಡಲೇ ಆಕೆ ದುಃಖ ಬಹಳ ಜೋರಾಗ್ಬಿಡ್ತು. ಬಹಳ ಜೋರಾಗಿ ಗಂಡನ ಗಲ್ಲ ಹಿಡಿದು ಹೇಳ್ತಾಳೆ, ಏಯ್ ನೋಡ್ರಿ ಇಲ್ಲಿ ಯಾರು ಬಂದಾರ ನೋಡ್ರಿ, ಗೌಡ್ರು ಬಂದಾರೆ, ಬಂದ್ ಕೂಡ್ಲೆ ಮ್ಯಾಗ್ ಬರ್ರಿ ಅಂತಿದ್ರಲ್ಲ ಈಗ ಕರ್ಕೊಳ್ರಿ ಅನ್ನೋದು. ಗೊತ್ತಾಯ್ತಲ್ಲ? ಅಂದ್ರೆ ಗೌಡ ಮೇಲ್ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಕಟ್ಟೆ ಇರುತ್ತೆ ಮನೆಯಲ್ಲಿ, ಯಾರಾದ್ರೂ ಬಂದ್ರೆ ನೀವ್ ಹೆಂಗ್ ಕುತ್ಕೊಳ್ರಿ ಅಂತ ಚಾಪೆ ಹಾಕ್ತಿರಲ್ವಾ, ಹಾಗೆ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಮ್ಯಾಗ್ ಬರ್ರಿ ಮ್ಯಾಗ್ ಬರ್ರಿ ಅಂತಿರ್ತಾರೆ, ಕಟ್ಟೆ ಮೇಲೆ ಬರ್ರಿ ಅಂತ. ಆಕೆ ಹೇಳ್ತಾಳೆ, ಮ್ಯಾಗ್ ಬರ್ರಿ ಅಂತಿದ್ರಲ್ಲ ಈಗ ಕರ್ಕೊಳ್ರಿ. ಗೌಡ್ರ ಸ್ಥಿತಿ ಏನಾಗಿರ್ಬೇಕು, ಗೌಡನ್ ಗಾಬರಿ ಆಗೋಯ್ತು. ಗೊತ್ತಾಯ್ತಲ್ವಾ? ಸಾವಿನ ಮನೆಯಲ್ಲೂ ಹಾಸ್ಯ ಅಂದ್ರೆ ಈ ತರ ಉಟ್ಕೊಳ್ತಾ ಇರುತ್ತೆ. ಪರವಾಗಿಲ್ಲ, ಆದ್ರೆ ಸಾವಿನ ವಿಷಯದಲ್ಲಿ ಎಲ್ಲರೂ ಚಿಂತಕರಾಗಬೇಕು. ಹುಟ್ಟನ್ನ ಎಲ್ಲರೂ ನಾವು ಹೇಗೆ ಸ್ವಾಗತಿಸ್ತೀವೋ ಹಾಗೆ ಸಾವನ್ನು ಕೂಡ ಸ್ವಾಗತಿಸುವ ಒಂದು ಶಕ್ತಿ ಬರಬೇಕು. ಈ ಆಧ್ಯಾತ್ಮ ಜೀವನ ಅನ್ನುವಂಥದ್ದು ಏನಿದೆ ಅದು ನಮಗೆ ಅಂತಹ ಒಂದು ತಾಳ್ಮೆಯನ್ನು ಕಲಿಸುತ್ತೆ. ಇನ್ನೊಂದು ಮಾತು ಹೇಳ್ತಾ ಇದ್ದೆ ನಾನು, ಅಲ್ಲಿಗೆ ಆ ಗಮನ ಕೊಡಬೇಕು ನಾವೆಲ್ಲ, ಆ ಮಾತಿನ ಕಡೆ ಗಮನ ಹರಿಸ್ಬೇಕು. ಏನು ಅಂದ್ರೆ ಸಾವಿನ ಮುಖದಲ್ಲಿ ಧೈರ್ಯವಾಗಿರ್ತಕ್ಕಂಥದ್ದು. ಸಾವು ಬಂದ್ಬಿಟ್ಟಿದೆ ಇವಾಗ, ಗೊತ್ತಿದೆ ನಾನು ಸತ್ತೇ ಸಾಯ್ತೀನಿ ಅಂತ ಗೊತ್ತಿದೆ, ಆಗ್ಲೂ ಕೂಡ ಧೈರ್ಯವಾಗಿರಕ್ ಆಗತ್ತಾ? ಯೋಚನೆ ಮಾಡಬೇಕು. ನಾನು ಒಬ್ಬ ವ್ಯಕ್ತಿ ಬಗ್ಗೆ ಕೇಳಿದ್ದೆ, ಒಬ್ಬರು ಡಾಕ್ಟ್ರು, ಆಯುರ್ವೇದಿಕ್ ಡಾಕ್ಟ್ರು ಅವರು, ಅರಸೀಕೆರೆಯಲ್ಲಿ ಇದ್ದಂಥವ್ರು, ಸುರೇಶ್ ಬಾಬು ಅಂತ ಹೇಳಿ, ಆಧ್ಯಾತ್ಮ ಜೀವಿ. ಅವ್ರಿಗೂ ತಾವೇ ಕಾರು ಡ್ರೈವ್ ಮಾಡ್ಕೊಂಡೆಲ್ಲ ಹೋಗ್ತಾ ಇದ್ರು. ಹೋಗ್ತಾ ಇರ್ಬೇಕಾದ್ರೆ ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ರು. ಹಾಸನಕ್ಕೆ ಆಸ್ಪತ್ರೆಗೆ ತಗೊಂಡು ಹೋಗ್ತಾ ಇದ್ರು. ಆಮೇಲೆ ಹಾಸ್ಪಿಟ್ಲಿಗೆ ತಗೊಂಡು ಹೋದ್ಮೇಲೆ ಅವರು ಹೇಳಿದ್ರಂತೆ ಡಾಕ್ಟ್ರಿಗೆ, ಏನಂದ್ರೆ ನನ್ನ ಉಳಿಯ ಉಳಿಸೋದಕ್ಕೆ ಸಾಧ್ಯ ಆದ್ರೆ ಉಳಿಸಿ, ಇಲ್ಲ ಅಂತಂದ್ರೆ ನನ್ನ ಕಣ್ಣು ಮತ್ತು ಮೂತ್ರಪಿಂಡ ಮತ್ತೆ ನನ್ನ ಶರೀರದ ಯಾವ ಭಾಗನ ತಗೊಳ್ಳೋದಕ್ಕೆ ಸಾಧ್ಯ ಇದೆಯೋ ತಗೊಂಡು ನೀವು ಬೇರೆಯವ್ರಿಗೆ ಅದರಿಂದ ಉಪಕಾರ ಆಗಲಿ ಅಂತ ಹೇಳಿ ಮುಂದೆ ಅವ್ರು ತೀರ್ಕೊಂಡ್ರು, ಸತ್ತರು. ಆದರೂ ಕೂಡ ಸಾವಿನ ಸಂದರ್ಭದಲ್ಲಿ ಎಷ್ಟೋ ಜನ ವಿಚ ವಿಚಲಿತರಾಗೋಗ್ಬಿಡ್ತಾರೆ. ನನಗೆ ಆ ಡಾಕ್ಟ್ರಿಗೆ ನಾನು ಕೇಳಿರೋ ಪ್ರಕಾರ ಒಂದು ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ ವಯಸ್ಸು ಅಷ್ಟೇ. ನಾಳೆ ಹೆಂಡತಿನ ಕರೆಯಕ್ಕೆ ಹೋಗ್ಬೇಕಾಗಿತ್ತಂತೆ, ಒಂದು ಮಗು ಇತ್ತು, ಹೆರಿಗೆ ಆಗಿ ಒಂದು ಮಗು ಆಗಿತ್ತು, ಕರ್ಕೊಂಬರ್ಬೇಕಾಗಿತ್ತು. ಅಂಥದ್ರಲ್ಲಿ ಸಾವು ಬಂದಾಗ ತನ್ನ ಕಣ್ಣು ಮತ್ತು ಮೂತ್ರಪಿಂಡಗಳು ಬೇರೆಯವ್ರಿಗೆ ಉಪಯೋಗ ಆಗಲಿ ಅನ್ನುವ ಭಾವನೆ ಏನಿದೆಯಲ್ಲ ಅದು ಆ ಅವರು ಧೀರರು ನಿಜವಾಗಿ. ಸಾವು ಹೇಗೆ ಬರಲಿ ಅದಕ್ಕೆ ಕಾರಣನ ಹೇಳಲಿಕ್ಕಾಗಲ್ಲ. ಸಾವಿಗೆ ಔಷಧಿನೂ ಇಲ್ಲ, ಸಾವಿಗೆ ಕಾರಣನೂ ಹೇಳಲಿಕ್ಕಾಗಲ್ಲ. ಹೀಗೆ ಬರಬಾರ್ದಾಗಿತ್ತು, ಹಾಗೆ ಬರಬೇಕಾಗಿತ್ತು ನಾವು ಅನ್ಕೊಂತೀವಿ ಅಷ್ಟೇ. ಆದ್ರೆ ನಿಜವಾಗಿ ಅದು ಹೇಗೆ ಬರುತ್ತೋ ಹಾಗೆ ಸ್ವಾಗತಿಸೋದು ನಮ್ಮ ಕರ್ತವ್ಯ.
ಆದರೆ ಆ ಸಾವಿನ ಮುಖದಲ್ಲಿಯೂ ಕೂಡ ಆ ಧೀರತೆಯನ್ನು ಏನು ಪ್ರದರ್ಶಿಸಿದ್ರು, ಆ ದಾನ ಮಾಡಬೇಕು ಅನ್ನುವಂಥ ಪ್ರವೃತ್ತಿ ಏನು ಅವ್ರಿಗೆ ಜಾಗೃತಿ ಆಯಿತು, ಅದು ಯಾರಿಗೆ ಸಾಧ್ಯ ಅಂದರೆ ಆಧ್ಯಾತ್ಮ ಜೀವಿಗಳಿಗೆ ಮಾತ್ರ ಸಾಧ್ಯ. ಸಾವಿಗೆ ಔಷಧಿನೂ ಇಲ್ಲ, ಸಾವಿಗೆ ಕಾರಣನೂ ಹೇಳಲಿಕ್ಕಾಗಲ್ಲ. ಹೀಗೆ ಬರಬಾರ್ದಾಗಿತ್ತು, ಹಾಗೆ ಬರಬೇಕಾಗಿತ್ತು ನಾವು ಅನ್ಕೊಂತೀವಿ ಅಷ್ಟೇ. ಆದ್ರೆ ನಿಜವಾಗಿ ಅದು ಹೇಗೆ ಬರುತ್ತೋ ಹಾಗೆ ಸ್ವಾಗತಿಸೋದು ನಮ್ಮ ಕರ್ತವ್ಯ. ಆದರೆ ಆ ಸಾವಿನ ಮುಖದಲ್ಲಿಯೂ ಕೂಡ ಆ ಧೀರತೆಯನ್ನು ಏನು ಪ್ರದರ್ಶಿಸಿದ್ರು, ಆ ದಾನ ಮಾಡಬೇಕು ಅನ್ನುವಂಥ ಪ್ರವೃತ್ತಿ ಏನು ಅವ್ರಿಗೆ ಜಾಗೃತಿ ಆಯಿತು, ಅದು ಯಾರಿಗೆ ಸಾಧ್ಯ ಅಂದರೆ ಆಧ್ಯಾತ್ಮ ಜೀವಿಗಳಿಗೆ ಮಾತ್ರ ಸಾಧ್ಯ. ಅದಕ್ಕೆ ಬಂಧುಗಳೇ, ನಿಮಗೂ ನಾನು ಈ ಮೂಲಕ ಸೂಚನೆ ಕೊಡೋದೇನಪ್ಪ ಅಂತಂದರೆ, ಈ ಶರೀರ ಬಿದ್ದು ಹೋಗುತ್ತೆ. ಇನ್ನು ನಮ್ಮಲ್ಲಿ ಮೂಢನಂಬಿಕೆ ಇದೆ, ಏನು ಅಂತಂದರೆ ಶರೀರ ಭಿನ್ನ ಆಗಬಾರ್ದು, ಕಣ್ಣು ದಾನ ಮಾಡಿ ಅಂತ ಹೇಳಿದಾಗ್ಲೋ, ಅಥವಾ ಮೂತ್ರಪಿಂಡ ದಾನ ಮಾಡಿ ಅಂತ ಹೇಳಿದಾಗ್ಲೋ, ಅಥವಾ ಇಂಥ ಸಂದರ್ಭಗಳಲ್ಲಿ ಕೆಲವರು ಸಂಪ್ರದಾಯವಾದಿಗಳು ಹೇಳ್ತಿರ್ತಾರೆ, ಅದು ಭಿನ್ನ ಆಗಬಾರ್ದು ಕಣ್ಣು, ಅದು ದೋಷ. ಏನ್ ದೋಷನಪ್ಪ, ತಗೊಂಡೋಗಿ ಮಣ್ಣಲ್ಲೇ ಇಟ್ಬಿಡ್ತಾ ಇದ್ದೀರಾ ಅಲ್ವಾ, ಅಥವಾ ಸುಟ್ಟು ಹಾಕ್ತಾ ಇದ್ದೀರಾ. ಆ ಶರೀರದ ಜೊತೆ ಕಣ್ಣನ್ನು ಸುಟ್ಟರೆ ಯಾವ ಭಾಗ್ಯ ಬರುತ್ತೆ? ಅದ್ರ ಬದಲು ಆ ಕಣ್ಣನ್ನು ಇನ್ನೊಬ್ರಿಗೆ ದಾನ ಮಾಡಿದರೆ ನಿಮ್ಮ ಕಣ್ಣಿನ ಮೂಲಕ ನೀವು ಹೋದ್ರೂ ಕೂಡ ನಿಮ್ಮ ಕಣ್ಣಿನ ಮೂಲಕ ಇನ್ನೊಬ್ಬ ಅಂಧ ನೋಡ್ತಾನೆ, ನಿಮ್ಮ ಮೂತ್ರಪಿಂಡದ ಮೂಲಕ ಇನ್ನೊಬ್ಬ ಇನ್ನೊಂದಷ್ಟು ದಿವಸ ಬದುಕ್ತಾನೆ. ಎಂಥ ಪುಣ್ಯದ ಕೆಲಸ ಅಲ್ವಾ? ಅದಕ್ಕೆ ಇತ್ತೀಚೆಗೆ ಅದ್ರ ಬಗ್ಗೆ ಜಾಗೃತಿ ಉಂಟಾಗಿದೆ. ಕಣ್ಣುಗಳನ್ನು ದಾನ ಮಾಡ್ತಕ್ಕಂಥ ಪ್ರವೃತ್ತಿ ಬರ್ತಾ ಇದೆ, ಮೂತ್ರಪಿಂಡಗಳನ್ನು ದಾನ ಮಾಡೋ ಪ್ರವೃತ್ತಿ ಬರ್ತಾ ಇದೆ. ಇನ್ನೂ ಕೆಲವರು ಇನ್ನೂ ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ಇಡೀ ಶರೀರನೇ ದಾನ ಮಾಡ್ಬಿಡ್ತಾರೆ. ಸುಡೋದು ಬೇಡ, ಹೂಳೋದು ಬೇಡ. ಯಾಕಂದ್ರೆ ಅದರಲ್ಲೂ ನಮ್ಮಲ್ಲಿ ಧಾರ್ಮಿಕ ರಾಜಕೀಯ ಉಂಟಾಗಿದೆ. ಏನು ಅಂತಂದ್ರೆ ವೈಷ್ಣವರೆಲ್ಲ ಸುಡೋದು, ಶೈವರೆಲ್ಲ ಹೂಳೋದು, ಈ ತರ ಭಾವನೆ ಉಂಟಾಗ್ಬಿಟ್ಟಿದೆ. ಅದು ಪರಿಸರ ದೃಷ್ಟಿಯಿಂದ ಯಾವ್ದು ಒಳ್ಳೇದೋ ಅದನ್ನು ಯೋಚನೆ ಮಾಡ್ಕೊಂಡು ನೀವೇ ಮಾಡಿ. ಯಾಕಂದ್ರೆ ನಾನು ಇದನ್ನು ಸರಿ ಅಂತಂದ್ರೆ, ಓ ನಿಮ್ದು ಆ ಆ ಪರ ಇದ್ದೀರಾ ಈ ಪರ ಇದ್ದೀರಾ ಅಂತ ಭಾವನೆ ಬರ್ಬೋದು. ನೀವು ಹೇಗೆ ಮಾಡ್ತೀರೋ ಪರಿಸರ ನೋಡ್ಕೊಂಡು ಮಾಡಿ. ಪರಿಸರ ದೃಷ್ಟಿಯಿಂದ ಮತ್ತೆ ಇಂಧನದ ದೃಷ್ಟಿಯಿಂದ ಮತ್ತೆ ಅದು ಮತ್ತೆ ಗೊಬ್ಬರ ಆಗಿ ಉಪಯೋಗ ಆಗ್ತಕ್ಕಂಥದ್ದು. ಈಗ ಒಂದು ಶರೀರವನ್ನು ಉರುಳಿಟ್ರೆ ಅದ್ರ ಮೇಲೆ ಮರ ಬೆಳೆಸ್ಬೋದು, ಅದು ಗೊಬ್ಬರ ಆಗತ್ತೆ ಭೂಮಿಗೆ. ಆದ್ರಿಂದ ಯಾವ್ದು ಅನುಕೂಲನೂ ನೀವು ಹಾಗೆ ಮಾಡ್ಬೋದು. ಆದ್ರೆ ನಾವು ಏನೇ ಮಾಡಿದ್ರು ಕೂಡ ನಮ್ಮ ಅಂಗಾಂಗಗಳು ಇನ್ನೊಬ್ಬರಿಗೆ ಉಪಯೋಗ ಆಗುವ ಹಾಗೆ ಮಾಡ್ತಕ್ಕಂಥದ್ದು ಇನ್ನೂ ಶ್ರೇಷ್ಠವಾದ ಕೆಲಸ. ಇಡೀ ಶರೀರವನ್ನೇ ದಾನ ಮಾಡಿದರೆ ಅನೇಕ ಜನ ವಿದ್ಯಾರ್ಥಿಗಳು ಅದ್ರ ಮೇಲೆ ಆ ಸಂಶೋಧನೆ ಮಾಡಲಿಕ್ಕೆ ಅಥವಾ ಅವರಿಗೆ ಪ್ರಾಕ್ಟಿಕಲ್ ಪ್ರಾಯೋಗಿಕವಾಗಿ ತೋರಿಸ್ಲಿಕ್ಕೆ ಆದ ಆಸ್ಪತ್ರೆಗಳಿಗೆ ಉಪಯೋಗ ಆಗ್ಬೋದು. ಆದ್ರಿಂದ ಬಂಧುಗಳೇ, ಕಣ್ಣು ಮತ್ತು ಆ ಮೂತ್ರಪಿಂಡಗಳನ್ನ ದಾನ ಮಾಡ್ತಕ್ಕಂತಹ ಪ್ರವೃತ್ತಿಯನ್ನ ಹೆಚ್ಚು ಹೆಚ್ಚು ಬೆಳೆಸ್ಕೊಳ್ಳಿ. ಇನ್ನು ಸಾವಿನ ವಿಷಯದಲ್ಲಿ ಒಂದು ಪ್ರಯೋಗ ಮಾಡಬೇಕು ಅಂತ ನಾನು ಹೇಳ್ತೀನಿ ಎಲ್ರಿಗೂ. ಏನಪ್ಪಾ, ಓಶೋ ಅಂತ ಒಬ್ರು ಇದ್ರು ತತ್ವಜ್ಞಾನಿಗಳು. ಅವರು ಒಂದು ಪುಸ್ತಕನ ಬರೆದಿದ್ದಾರೆ, ಮೈ ಮೃತ್ಯು ಸಿಕಾತಾ ಹೂಂ. ಅಂದ್ರೆ ಆ ಪುಸ್ತಕದ ಹೆಸರೇನಂದ್ರೆ ನಾನು ಸಾಯುವುದನ್ನು ಕಲಿಸುತ್ತೇನೆ, ಸಾವನ್ನು ಕಲಿಸ್ತೀನಿ ಅಂತ ಹೇಳ್ತಾರೆ ಅವರು. ಅಂದ್ರೆ ಸಾಯೋದನ್ನು ಕೂಡ ಕಲಿಸ್ಬೇಕಾ? ಹೌದು. ಧ್ಯಾನ ಮಾಡ್ತಕ್ಕಂಥದ್ದನ್ನ ಏನ್ ರೂಢಿಸ್ಕೊಳ್ತೀವಲ್ಲ ಅದು ಸಾಯೋದನ್ನ ಕಲಿಸ್ದ ಹಾಗೇನೆ. ಧ್ಯಾನ ಜೀವಿ, ಧ್ಯಾನ ಸಿದ್ಧ, ಅವನು ಧ್ಯಾನದ ಸಂದರ್ಭದಲ್ಲಿ ತನ್ನ ಶರೀರವನ್ನ ಬೇರೆ ಇಟ್ಟು ನೋಡ್ತಾನೆ, ಅವನು ತನ್ನ ಸಾವನ್ನ ತಾನೇ ನೋಡ್ತಾನೆ. ಅದನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗಾದ್ರೆ ಈ ಸಾವನ್ನ ಅಭ್ಯಾಸ ಮಾಡೋದು ಹೇಗೆ? ನಾವು ಬದುಕಿದ್ದಾಗ್ಲೇನೆ ಸಾವಿನ ಬಗ್ಗೆ ಕಲ್ಪನೆ ಮಾಡಬೇಕು, ಸಾವಿನ ಬಗ್ಗೆ ಕಲ್ಪಿಸ್ಕೊಳ್ತಾ ಇರಬೇಕು. ನನಗೆ ಸಾವು ಬರಬಹುದು, ಬಂದ್ರೆ ಹೇಗೆ ಬರ್ಬೋದು ಅದು? ಸಾವಿನ ಪ್ರಸಂಗಗಳನ್ನು ಸ್ವಲ್ಪ ಯೋಚನೆ ಮಾಡ್ಕೊಳ್ತಾ ಇರಬೇಕು. ನನ್ನ ಜೀವನದಲ್ಲೇ ಒಂದು ಘಟನೆ ಹೇಳ್ತೀನಿ ನಿಮಗೆ, ಕೊನೆಯದಾಗಿ ಆ ಘಟನೆ ಹೇಳ್ತೇನೆ, ನಿಮಗೆ ಸ್ವಲ್ಪ ಆ ಸಾವಿನ ಬಗ್ಗೆ ಧೈರ್ಯ ಬರ್ಬೋದೇನೋ ಅಂತ ನನ್ನ ಭಾವನೆ. ನಾನು ಆ ಡೆಲ್ಲಿಗೆ ಹೋಗೋ ಪ್ರಸಂಗ ಬಂತು. ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ತೋಂಟದಾರ್ಯ ಮಠದಲ್ಲಿದ್ದಾಗ ಡೆಲ್ಲಿಗೆ ಹೋಗ್ಬೇಕಾಗಿತ್ತು. ಎಲ್ರಿಗೂ ಖುಷಿಯೋ ಖುಷಿ, ಬಸವತತ್ವ ಪ್ರಸಾರಕ್ಕೆ ಸ್ವಾಮಿಗಳು ಡೆಲ್ಲಿಗೆ ಹೋಗ್ತಾರೆ. ಸರಿ, ಎಲ್ಲ ಕಡೆ ಸುದ್ದಿ ಆಯಿತು, ರಿಸರ್ವೇಷನ್ನು ಆಯಿತು, ಟ್ರೈನ್ ರಿಸರ್ವೇಷನ್ ಮಾಡಿಸಿದ್ದೀನಿ. ಟ್ರೈನ್ ರಿಸರ್ವೇಷನ್ ಮಾಡಿಸಿ ನನಗೆ ಟಿಕೆಟ್ ತಂದು ಕೊಟ್ಟರು. ಒಂದು ಸುದ್ದಿ ಬಂತು, ಡೆಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಬಾಂಬ್ ಸ್ಫೋಟ ಆಗಿ ಹತ್ತು ಜನ ಸತ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸರಿ, ನನ್ನ ಮನಸ್ಸು ವಿಚಾರ ಮಾಡ್ಲಿಕ್ಕೆ ಶುರು ಮಾಡ್ತಪ್ಪ, ಹೌದು, ನಾನು ಡೆಲ್ಲಿಗೆ ಹೋದಾಗ ಒಂದು ಪಕ್ಷ ಬಾಂಬ್ ಸ್ಫೋಟ ಆದರೆ ಏನು ಮಾಡೋದು? ಮನಸ್ಸು ವಿಚಾರ ಮಾಡಕ್ಕೆ ಶುರು ಮಾಡ್ತು. ಆವಾಗ ಒಂದು ಮನಸ್ಸು ಹೇಳ್ತು, ಕ್ಯಾನ್ಸಲ್ ಮಾಡಿಬಿಡು ಸುಮ್ಮನೆ, ಯಾಕಂದ್ರೆ ಯಾಕೆ ಸುಮ್ಮನೆ ಹೋಗೋದು, ಬಾಂಬ್ ಸ್ಫೋಟ ಆಗೋದು, ಸತ್ತು ಹೋಗೋದು ಯಾಕಪ್ಪ, ಕ್ಯಾನ್ಸಲ್ ಮಾಡಿಬಿಡು, ನೀನು ಹೋಗದೆ ಇದ್ರೇನು ಏನು ಆಗಲ್ವಲ್ಲ. ಆವಾಗ ಇನ್ನೊಂದು ಮನ್ಸು ಮನಸ್ಸು ಇನ್ನೊಂದು ಸಾರಿ ಹೇಳ್ತು, ಏನು ಅಂತಂದ್ರೆ, ಇಲ್ಲ ಎಲ್ರಿಗೂ ಹೇಳ್ಬಿಟ್ಟಿದ್ದೀನಿ, ಪ್ರಚಾರ ಆಗಿದೆ, ಹೋಗ್ಲೇಬೇಕು. ಸರಿ, ಒಂದೊಂದ್ಸಾರಿ ರಾತ್ರಿನೇ ಎಚ್ಚರ ಆಗ್ಬಿಡೋದು ಬಾಂಬ್ ಸ್ಫೋಟ ಆದ್ರೆ ಅಂತ. ಆಮೇಲೆ ಮುಂದೆ ನಾನು ತಿರುಗಿ ನಿಂತ್ಕೊಂಡೆ ಮನಸ್ಸಿನ ವಿರುದ್ಧವಾಗಿ, ನೋಡೋಣ ಹಾಗಾದ್ರೆ ಏನಾಗತ್ತಪ್ಪ ಬಾಂಬ್ ಸ್ಫೋಟ ಆದ್ರೆ ಅಂತ ಧೈರ್ಯವಾಗಿ ನಿಂತ್ಕೊಳ್ಳೋಕೆ ಶುರು ಮಾಡಿದೆ. ಆಗ ಮನ್ಸು ಹೇಳೋದು, ಹೌದಪ್ಪ ಬಾಂಬ್ ಸ್ಫೋಟ ಆಗಿ ನಿನಗೇನಾರು ಪೆಟ್ಟಾದ್ರೆ, ಕೈ ಹೋದ್ರೆ, ಕಾಲು ಹೋದ್ರೆ, ಆಮೇಲಿಂದ ಇನ್ನೇನಾದ್ರೂ ಆದ್ರೆ, ನಾನೇ ಹೇಳ್ಕೊಂಡೆ ಆವಾಗ ಒಳ್ಳೇದೇ ಆಯ್ತಲ್ಲ, ಕಾಲು ಹೋಯ್ತು, ಕೈ ಹೋಯ್ತು, ಕಣ್ಣು ಮೊದಲೇ ಹೋಗಿದ್ಯಾ, ಕಾಲು ಕೈ ಹೋದ್ರೆ ಆರಾಮಾಗಿ ಒಂದೇ ಕಡೆ ಇದ್ದು, ಈಗ ಹದಿನಾರು ಹದಿನಾರು ಹದಿನೇಳು ವರ್ಷದಿಂದ ಸುತ್ತಾಡಿ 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 ಸಾಕಾಗಿದೆ, ಈಗ ಒಳ್ಳೇದೇ ಆಯ್ತು, ಕೈಯೋ ಕಾಲೋ ಹೋದ್ರೆ ಯಾರೋ ಭಕ್ತರು ಅಥವಾ ಮಠಾಧೀಶರು ಕೂರ್ಸಿ ಊಟ ಹಾಕ್ತಾರೆ, ಒಳ್ಳೇದಾಯ್ತು, ಧ್ಯಾನ ಮಾಡ್ಕೊಂತ ಇರಬಹುದು ಅಂದೆ. ಆಮೇಲೆ ಧೈರ್ಯವಾಗಿ ಹೋದೆ. ಆಮೇಲೆ ಇನ್ ಮನ್ಸು ಇನ್ನೊಂದು ಕೇಳ್ತು, ಹೌದಪ್ಪ ನಿನ್ನ ಬೋಗಿಲೇ ಬಾಂಬ್ ಇದ್ರೆ, ನಿನ್ನ ಬೋಗಿಲೇ ಬಾಂಬ್ ಇತ್ತಪ್ಪ. ಅವಾಗ ಅಂದ್ಕೊಂಡೆ, ಹೌದು, ಆ ಬಾಂಬ್ ಹೆಂಗ್ ಸ್ಫೋಟ ಆಗುತ್ತೆ, ಎಷ್ಟು ಶಬ್ದ ಬರುತ್ತೆ, ಅದನ್ನು ನೋಡ್ಬೋದಲ್ಲ ಅಂತ. ನಿನ್ನ ಸೀಟ್ ಕೆಳಗೆ ಇದ್ರೆ ಅಂತ ಮನಸ್ಸು. ಅದ ಆವಾಗ ಹೇಳ್ದೆ ಮನಸ್ಸಿಗೆ, ಅದಿನ್ನೂ ಒಳ್ಳೇದೇನೆ, ಯಾಕಂದ್ರೆ ಸೀಟ್ ಕೆಳಗೆ ಬಾಂಬ್ ಸ್ಫೋಟ ಆದ್ರೆ ಗೊತ್ತೇ ಆಗಲ್ಲ, ಗೊತ್ತಾಗ್ಲಾರ್ದಂಗೆ ಸತ್ತೋಗಿರ್ತೀನಿ, ಬಹಳ ಒಳ್ಳೇದು ಅಂತ ಹೇಳಿದೆ. ಡೆಲ್ಲಿಗೂ ಹೋದೆ, ಡೆಹ್ರಾಡೂನ್ಗೂ ಹೋದೆ, ಋಷಿಕೇಶಕ್ಕೆ ಹೋದೆ, ಎಲ್ಲ ಕಡೆ ಅಡ್ಡಾಡ್ಕೊಂಡು ಅಡ್ಡಾಡ್ಕೊಂಡು ಬಂದೆ. ಇನ್ನು ಬಾಂಬ್ ಸ್ಫೋಟ ಆಗಿಲ್ಲ, ಅದಕ್ಕೆ ನಾನಿನ್ನೂ ಸತ್ತಿಲ್ಲ. ಗೊತ್ತಾಯ್ತಲ್ವಾ? ನಿಮ್ಮ ಮುಂದೆ ಪ್ರವಚನ ಹೇಳ್ತಾ ಇದ್ದೀನಿ. ಅಂದ್ರೆ ಇದ್ರ ಅರ್ಥ ಏನು ಅಂತಂದ್ರೆ, ಈಗ ಕೆಲವ್ರಿಗೆ ಹೇಳಿರ್ಬೇಕಾದ್ರೆ ನೀವು ಏನಪ್ಪಾ ಸತ್ರೇನೋ ಗತಿ ಅಂದ್ರೆ, ಅಯ್ಯೋ ಸತ್ರೆ ಅಂತ ಅಳಕ್ಕೆ ಶುರು ಮಾಡ್ಬಿಡ್ತಾರೆ. ಯಾರು ಹತ್ರ ಒಂದು ಸಾವು ನಿಲ್ಲಲ್ಲ. ಅದಕ್ಕೆ ನಾವು ತಿಳ್ಕೊಬೇಕು, ಸಾವಿನ ಜೊತೆಗೆ ಧೈರ್ಯವಾಗಿ ನಡ್ಕೊಳ್ಬೇಕು, ಸಾವನ್ನ ಆನಂದವಾಗಿ ಸ್ವಾಗತಿಸ್ಬೇಕು. ಮತ್ತೆ ಈಗ ನೀವು ಪ್ರಾರಂಭದಲ್ಲೇ ಕೇಳಿದ್ರಿ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ. ಅಳುವ ಕಡಲಿನಲ್ಲಿ ಏನಿದೆ? ನಗೆಯ ಹಾಯಿ ದೋಣಿ ಇದೆ. ನಗೆಯ ಹಾಯಿ ದೋಣಿ ಯಾವುದ್ರಲ್ಲಿದೆ? ಅಳುವ ಕಡಲಲ್ಲೇ ಇದೆ. ಅಂದ್ರೆ ಎರಡು ದ್ವಂದ್ವ. ಸಾವಿನ ಈ ಬದುಕಿಗೆ ಸಾವು ಇನ್ನೊಂದು ತುದಿ, ಬದುಕು ಅಂತಕ್ಕಂಥದ್ದು ಒಂದು, ಹುಟ್ಟು ಅನ್ನೋ ಒಂದು ಒಂದು ತುದಿ, ಸಾವು ಅನ್ನುವಂಥದ್ದು ಒಂದು ತುದಿ. ಒಂದು ತುದಿ ಬಿಟ್ಟು ಇನ್ನೊಂದು ತುದಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಸಾವಿನ ಬಗ್ಗೆ ಹೆದರ್ಕೊಳ್ಳೋದು ಬೇಡ. ಎಂತೆಂಥ ಧೀರರು ಬದುಕಿದ್ದಾರೆ. ಇವತ್ತು ನಾವು ನಮ್ಮ ಸೈನಿಕರಿಗೆ ನಾವು ಚಿರಋಣಿಗಳಾಗಿರ್ಬೇಕು. ಭಾರತದ ಸೈನಿಕರಿಗೆ ಅವರು ನಿಜವಾಗಿ ಭಾರತಾಂಬೆ ಹೆಮ್ಮೆ ಪುತ್ರರು. ಇವತ್ತು ನಾವೆಲ್ಲ ಸಂತೋಷವಾಗಿ ಉಸಿರಾಟ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ಸ್ವಾತಂತ್ರ್ಯದ ಸುಖವನ್ನ ಅನುಭವಿಸ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಯಾರು ಕಾರಣರು? ಸೈನಿಕರೇ ಕಾರಣರಲ್ವಾ? ಅಂತಹ ಸೈನಿಕರು ಸಾವು ಪ್ರತಿನಿತ್ಯ ಎದುರುಕೊಂಡು ನೋಡ್ತಿರ್ತಾರೆ. ತಮ್ಮೆದುರಿಗೆ ತಮ್ಮ ಸ್ನೇಹಿತರು ಸಾಯ್ತಾರೆ, ಆದ್ರೆ ಧೈರ್ಯವಾಗಿರ್ಬೇಕು ಅವರು. ತಮ್ಮ ಎದುರಿಗೆ ಬಾಂಬ್ ಸ್ಫೋಟ ಆಗ್ತಿರುತ್ತೆ, ಶೆಲ್ಗಳು ಶೆಲ್ಸ್ ಬೀಳ್ತಾ ಇರುತ್ತೆ, ಏನೆಲ್ಲ ಬಿದ್ರು ಧೈರ್ಯವಾಗಿರ್ತಾರಲ್ಲ, ಅವರಿಗೆ ನಾವು ಚಿರಋಣಿಗಳಾಗೋಣ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಹೇಳ್ತಾರಲ್ಲ, ಜೈ ಜವಾನ್ ಜೈ ಕಿಸಾನ್. ಇಬ್ಬರಿಗೆ ನಾವು ಚಿರಋಣಿಗಳಾಗಿರ್ಬೇಕು, ಸೈನಿಕರಿಗೆ ಮತ್ತು ರೈತರಿಗೆ. ರೈತ ಕಷ್ಟಪಟ್ಟು ನಮ್ಗೆ ಅನ್ನ ಕೊಡ್ತಾನೆ, ಸೈನಿಕ ನಮಗೆ ರಕ್ಷಣೆ ಮಾಡ್ತಾನೆ. ಅಂತಹವರಿಗೆ ಧನ್ಯವಾದವನ್ನು ಹೇಳ್ತಾ ಈ ಸಾವಿನ ವಿಷಯವನ್ನ ಮುಕ್ತಾಯ ಮಾಡೋಣ.